ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ.
ನೋಡಿ, ಪ್ಲೇಟ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಟೇಸ್ಟ್ ಹೇಗಿದೆ?
ಗುಡ್, ಚೆನ್ನಾಗಿದೆ.
ವಾರದ ಒಂದು ದಿನ ಈಸಿ. ಬೌ ಬೌ ಸೋಮವಾರ.
ಚಪಾತಿ ಎಲ್ಲ ಪ್ಯಾಕ್ ಆಯ್ತಾನಮ್ಮ?
ಆಗಿದೆ.
ಆಗಿದೆಯಾ?
ಇನ್ನೇನು ಹೊರಡೋದು ಇವಾಗ.
ಮತ್ತು ಜಲ್ದಿ ಜಲ್ದಿ ಪ್ಯಾಕ್ ಮಾಡಿ ಹೋಗೋಣಂತೆ.
ಅತ್ತೆ, ಏನಿದು ಇಷ್ಟೊಂದು ಚಪಾತಿ ರೆಡಿ ಮಾಡ್ಕೊಂಡಿದ್ದೀರಾ?
ಇವತ್ತು ನಮ್ಮ ಸಂಘದ್ದು ಗೆಟ್ ಟುಗೆದರು.
ಹಾಂ, ಓ ಹೌದಾ,
ಇವತ್ತು ಊಟಕ್ಕೆ ಊಟಕ್ಕೆ ಅಲ್ಲಿ ಹೋಗೋದು ಈಗ. ಚಪಾತಿ ಇವಾಗ ರೆಡಿ ಮಾಡ್ಕೊಂಡಿದ್ದೀವಿ.
ಸರಿ,
ಇವಾಗ ಅಲ್ಲಿ ಊಟ ಊಟಕ್ಕೆಲ್ಲ ರೆಡಿಯಾಗಿರುತ್ತೆ. ನಮ್ಮ ಮನೆಯಿಂದ ಚಪಾತಿ, ಮೆಂತ್ಯ ಖಾರ ಚಪಾತಿ, ಬೆಣ್ಣೆ.
ಹೌದಾ? ಹಾಂ, ಯಾರ್ಯಾರು ಬರ್ತಿದ್ದಾರೆ ಇವತ್ತು?
ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ತಾ ಇದ್ದೀವಿ ವಿತ್ ಫ್ಯಾಮಿಲಿ.
ಹಾಂ, ಹೌದು,
ಎಲ್ಲರೂ ಅವ್ರವ್ರ ಫ್ಯಾಮಿಲಿ ಎಲ್ಲ ಬರ್ತಾ ಇದ್ದಾರೆ.
ಓಕೆ, ಬನ್ನಿ ಮತ್ತೆ ಹೋಗೋಣ ಅಂತೆ.
ಹೊರಡೋಣವಾ?
ಸೊ ಇವತ್ತು ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಫ್ರೆಂಡ್ ಇವರು, ಇವ್ರ ಮನೆಯಲ್ಲೇ ಇವತ್ತು ಹೋಸ್ಟ್ ಮಾಡ್ತಾ ಇರೋದು ಗೆಟ್ ಟುಗೆದರ್ನ. ಆಂಟಿ, ಏನೇನು ಸ್ಪೆಷಲ್ ಇವತ್ತು?
ಇವತ್ತು ನಮ್ಮದು ಸಂಘದ್ದು ಟ್ವೆಂಟಿ ತ್ರೀ ಇಯರ್ಸ್ ಆಯಿತು.
ಓಕೆ,
ಮಂತ್ಲಿ ಮಂತ್ಲಿ ಸೇರ್ತಾ ಇದ್ವಿ.
ಹ್ಞೂ,
ಟೂ ತ್ರೀ ಇಯರ್ಸಿಂದ ನ್ಯೂ ಇಯರ್ ಪಾರ್ಟಿ ಏನೂ ಮಾಡಿರಲಿಲ್ಲ. ಸೊ ಇವತ್ತೊಂದು ಗೆಟ್ ಟುಗೆದರ್ ಮಾಡಿ ಫ್ರೆಂಡ್ಸು ಫ್ಯಾಮಿಲಿನೆಲ್ಲ ಕರೆಯೋಣ ಅಂತ ಡಿಸೈಡ್ ಮಾಡಿದ್ವಿ.
ಇಪ್ಪತ್ತ್ಮೂರು ವರ್ಷದಿಂದ ಮಾಡ್ತಿದ್ದೀರಾ ಸಂಘ?
ಹೌದು,
ಹೌದಾ? ಇವಾಗಿನ ಕಾಲದಲ್ಲಿ ನೋಡಿ ಯಾರು ಸೇರೋದೇ ಇಲ್ಲ, ಬಟ್ ಇವ್ರು ಇಪ್ಪತ್ತ್ಮೂರು ವರ್ಷದಿಂದ ನಡ್ಸ್ಕೊಂಡ್ ಬಂದಿದ್ದಾರೆ ಸಂಘನ. ಸೊ ಇವತ್ತು ಕೂಡ ಇವ್ರ ಮನೇಲಿ ಪಾರ್ಟಿ ಅರೇಂಜ್ ಮಾಡಿದ್ದಾರೆ. ನೋಡೋಣ, ಇವಾಗ ಫಸ್ಟಿಗೆ ಎಲ್ಲರಿಗೂ welcome ಮಾಡೋಕ್ಕೆ ಸ್ವೀಟ್ ಅರೇಂಜ್ ಮಾಡ್ಕೊಂಡಿದ್ದಾರೆ. ಏನು ಸ್ವೀಟ್ ಆಂಟಿ ಇದು?
Fruits delight.
Okay, fruits delight ಅಂತೆ. ಸೊ ಮ್ಯಾಂಗೋ ಸೀಸನ್ ಅಲ್ಲ, ಸೀಸನಲ್ ಫ್ರೂಟ್ ಮ್ಯಾಂಗೋ ಹಾಕ್ಬಿಟ್ಟು ಕಸ್ಟರ್ಡ್ ಹಾಕಿದ್ದಾರೆ. ಸೊ ಈಗ ಎಲ್ರಿಗೂ ಸ್ವೀಟ್ಸ್ನ ಸರ್ವ್ ಮಾಡ್ತಾರೆ. ಸೊ ಇದು ಸ್ವೀಟ್ಸ್ ರೆಡಿ, ಇದು ಅಂಕಲು. ಸೊ ಇಬ್ಬರು ಕೂಡ ಎಲ್ರಿಗೂ welcome ಮಾಡ್ತಾರಂತೆ ಈಗ ಅವ್ರ ಮನೇಲಿ. ಸೊ ಎಲ್ಲರೂ ಬಂದಿದ್ದಾರೆ ಈಗ, ಇನ್ನೊಂದು ಫೈವ್ ಸಿಕ್ಸ್
ಏನ್ರಿ ಇದು?
Fruits delight.
members ಬರಬೇಕಷ್ಟೆ. So ಎಲ್ಲರ ಮನೆಯಿಂದ ಒಂದೊಂದು ಡಿಶ್ ಪ್ರಿಪೇರ್ ಮಾಡ್ಕೊಂಬಂದಿದ್ದಾರೆ ಇವತ್ತು ಡಿನ್ನರಿಗೆ.
Thank you.
ನೋಡಿ, ಮ್ಯಾಂಗೋ ಶಾರ್ಟ್ಸ್ ರೆಡಿ ಆಗ್ತಿದೆ.
ಚೆನ್ನಾಗಿದೆ ಅಲ್ವಾ? ನೋಡೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡಿ, ಅರೇಂಜ್ ಮಾಡ್ತಾ ಇದೀವಿ. ನೋಡಿ, ಇದೊಂದು ಈ ತರ ಒಂದು ಅರೇಂಜ್ ಮಾಡಿದೀವಿ, ಈ ತರ ಒಂದು ಅರೇಂಜ್ ಮಾಡಿದೀವಿ.
ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ನೋಡಿ. ಹಾಂ, ಓಕೆ,
ನಿಮಗೆ ಸಣ್ಣ ಸಣ್ಣ ಸ್ಮಾಲ್ ಪಿಕ್ನಿಕ್ಕಿಗೆ ಈಗ ಹೇಗೂ ಮಾವಿನ ಸೀಸನ್ ಅಲ್ವಾ, ಮಾವಿನಕಾಯಿ ಮಾವಿನ ಹಣ್ಣು ಸೀಸನ್, ಆರಾಮಾಗಿ ಈ ತರ ಮಾಡ್ಕೋಬಹುದು. ಒನ್ ಮಿನಿಟ್ ಅಲ್ಲಿ ಆಗೋಗುತ್ತೆ, ನೋಡೋಕ್ಕೂ ಖುಷಿ ಆಗತ್ತೆ.
ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ಮತ್ತೆ ನೋಡಕ್ಕೆ ಎಷ್ಟು ಅಟ್ರಾಕ್ಟಿವ್ ಆಗಿದೆ. ಮಕ್ಕಳು ಕೊಟ್ರೆ ಅಂತೂ ಫುಲ್ ಖುಷಿಯಾಗಿ ತಿಂತಾರೆ.
ಮ್ಯಾಂಗೋ ಲಾಲಿಪಾಪ್ ಇದು ನಮ್ಮ ಯಜಮಾನ್ರಿಗೆ ಕೊಡ್ತಾ ಇದ್ದೀನಿ, ಟೇಸ್ಟ್ ನೋಡ್ಲಿ ಅಂತ ಅಂದ್ಬಿಟ್ಟು. Welcome to our party.
ಕಿಚನಲ್ಲಿ ಕೂಡ ಬಿಸಿ ಬಿಸಿಯಾಗಿ ಏನೋ ನಡೀತಾ ಇದೆ. ಆಂಟಿ, ಏನ್ ಮಾಡ್ತಾ ಇದ್ದೀರಾ?
ವಡೆ ಮಾಡ್ತಾ ಇದ್ದೀವಿ ಇವತ್ತು.
ಓ ವಾವ್, ಸ್ಮೆಲ್ ಬರ್ತಿದೆ ಆಗ್ಲೇ.
ಸ್ಮೆಲ್ ಬರ್ತಾ ಇದೆಯಾ?
ಹ್ಮ್, ಏನ್ ವಡೆ? ಮಸಾಲ ವಡೆನೋ?
ಹಾಂ, ಮಸಾಲೆ ವಡೆ ಮಾಡ್ತಾ ಇದ್ದೀವಿ.
ವಾವ್, ನೋಡಿ ಕ್ರಿಸ್ಪಿ ಕ್ರಿಸ್ಪಿ ವಡೆ ರೆಡಿ ಆಗ್ತಿದೆ. ನೋಡ್ತಿದ್ರೇನೆ ಬಾಯಲ್ಲಿ ನೀರು ಉರಿತಿದೆ.
ಎಷ್ಟು ಸಕ್ಕದಾಗಿ ಕಲರ್ ಬಂದಿದೆ. ಆಂಟಿ ಅಂತೂ ಎಕ್ಸ್ಪರ್ಟು. ಅವ್ರದ್ದು ಮಿರ್ಚಿ ಬಜ್ಜಿ ತಿನ್ಬೇಕು ನೀವಿನ್ನ, ಸೂಪರ್ ಆಗಿರುತ್ತೆ. ಆಂಟಿ, ಏನೇನು ಡಿಶಸ್ ರೆಡಿ ಆಗಿದೆ?
ತುಂಬ ಡಿಶಸ್ ರೆಡಿ ಆಗಿದೆ. ಗೊತ್ತಿಲ್ಲದ ಡಿಶಸ್ಸು ಬಂದ್ಬಿಟ್ಟಿದೆ ಟೇಬಲ್ ಮೇಲೆ. ಈಗ ಸರ್ವ್ ಮಾಡಬೇಕು.
ಓ, ಎಲ್ಲ ಸ್ಮೆಲ್ ಬರ್ತಿದೆ ಚೆನ್ನಾಗಿ. ಊಟದ ಟೈಮ್ ಕೂಡ ಆಗಿದೆ, ಆಲ್ರೆಡಿ ನೈನ್ ತರ್ಟಿ ಆಗಿದೆ. ಸೊ ಎಲ್ಲರೂ ಹಸುಕೊಂಡಿದ್ದಾರೆ, ಅದಕ್ಕೆ ಇವಾಗ ಇನ್ನೇನು ಸರ್ವ್ ಮಾಡ್ತೀವಿ. ಸೊ ಏನೇನಿದೆ ನೋಡೋಣ.
ಚಿಪ್ಸು, ಖಾರ ಚಪಾತಿ, ಹಲಸಿನಣ್ಣು, ಬಟರು, ಕರ್ಡ್ ರೈಸು,
ಚಿಪ್ಸು, ಓಕೆ ಓಕೆ. ಇದು ನೋಡಿ ಸಬ್ಬಕ್ಕಿ ಮೊಸರನ್ನ, ನೀವೆಲ್ಲೂ ನೋಡೇ ಇರಲ್ಲ, ಸ್ಪೆಷಲ್ ಇದು.
ಸಬ್ಬಕ್ಕಿ ಮೊಸರನ್ನ.
ನಾರ್ಮಲ್ ಆಗಿ ಕರ್ಡ್ ರೈಸ್ನ ನೀವು ರೈಸಲ್ಲಿ ನೋಡಿರ್ತೀರಾ, ಬಟ್ ಇದು ಸಬ್ಬಕ್ಕಿ ಮೊಸರನ್ನ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿರುತ್ತೆ ಆಕ್ಚುಲಿ ಇದು ಟೇಸ್ಟು. ಇದರಲ್ಲಿ ಅಶ್ವಿನಿ ಆಂಟಿ ಮಾಡೋದ್ರಲ್ಲಂತೂ ಎಕ್ಸ್ಪರ್ಟ್ ಇದರಲ್ಲಿ.
ಇದು ಮಸಾಲಾ ವಡೆ.
ನೆಕ್ಸ್ಟ್ ಏನಿದೆ? ಮಸಾಲ ವಡೆ ನೋಡಿದ್ವಲ್ಲ, ಆಗಲೇ ರೆಡಿ ಮಾಡ್ತಿದ್ರು, ಈಗ ಆಲ್ರೆಡಿ ರೆಡಿ ಆಗಿದೆ ಒಂದು ಬ್ಯಾಚ್.
ಮಸಾಲಾ ವಡೆ.
Lachha onion special special for paratha and chapati side dishes.
lachha onions.
ಇದು ಪಲಾವ್ ರೆಡಿ ಆಗಿದೆ, ಮತ್ತೆ ಅದಕ್ಕೆ ಮೊಸರು ಬಜ್ಜಿ. ಸೊ ಇಷ್ಟು ಡಿಶಸ್ ರೆಡಿ ಆಗಿದೆ. ಸೊ ಈಗ ಎಲ್ರಿಗೂ ಸರ್ವ್ ಮಾಡಿಬಿಟ್ಟು ಕೊಡೋದು. ನೋಡಿ, ನನ್ನ ಫ್ರೆಂಡ್ಸ್ ಇನ್ನ ಇವಾಗ ಬಂದರು, ವನಿತಾಕ, ಮಹಾಲಕ್ಷ್ಮಿ.
ಇದು ಸ್ಪೆಷಲ್ ಆಗಿ ಮಾಡಿರೋದು.
ಓಕೆ,
ಚಪಾತಿಗೆ, ಪರಾಟಾಗೆ ನಾವು ಸೈಡ್ ಡಿಶಸ್ ಆಗಿ ತಿಂತೀವಿ. ಪಲ್ಯ, ಚಟ್ನಿ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಇದೊಂದು ಇದ್ಬಿಟ್ರೆ ಆಹಾ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ ಚಪಾತಿ ತಿಂದ್ಮೇಲೆ ಬಡಿಸ್ಬೇಕು.
ನೋಡಿ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಎಲ್ಲ ಪ್ಲೇಟ್ಗೂ ಎಲ್ಲ ಐಟಮ್ಸು ಬಡಿಸಿದ್ದಾರೆ. ಚಪಾತಿ, ಬೆಣ್ಣೆ, ಲಚ್ಚ ಪ್ಯಾಜು, ಹಲಸಿನ ತೊಳೆ ಕೂಡ ತಂದಿದ್ದಾರೆ, ಸೀಸನಲ್ ಫ್ರೂಟ್ಸ್ ಅಲ್ವಾ. ರೈಸು, ಮೊಸರು ಬಜ್ಜಿ. ನೋಡಿ ಪ್ಲೇಟ್ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಟೇಸ್ಟ್ ಹೇಗಿದೆ?
ಗುಡ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನು ಏನು ಚೆನ್ನಾಗಿದೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಎಲ್ಲ ಡಿಶಸ್ ಚೆನ್ನಾಗಿದೆ. ಎಲ್ಲರ ಮನೆಯಿಂದ ಒಂದೊಂದು ಡಿಶಸ್ ಮಾಡ್ಕೊಂಬಂದಿರೋದು. ಈಗ ಅಂತ್ಯಾಕ್ಷರಿ ಆಡ್ತಿದ್ದಾರೆ,
ಯಾಕೆ ರಾಜ್ಕುಮಾರ್ ಭಕ್ತರು ಸುಮ್ಮನೆ ಕೂತಿದ್ದಾರಲ್ಲ?
ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ್ಯಾಕ್ಷರಿ.
ಹಾಂ, ಈಗ ಅಕ್ಷರ ಏನು ಬಂತು?
ಹಾಂ, ಈಗ ಗರ್ಲ್ಸ್ ಯಾ
ನಾವು ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ.
ಯಾರು ಜೋಶಾಗಿ ಆಡ್ತಾರೆ ನೋಡೋಣ. ನಾಯ್ಸೇ ಬರ್ತಿಲ್ಲ.
ಲಾಲ್ ಲಾಯಲ್ ಸುಕುಮಾರ ಲಾಲಿ ಮುದ್ದು ಬಂಗಾರ.
ಇನ್ನು ಅಂತ್ಯಾಕ್ಷರಿ ಆಡಿದ್ಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಗೇಮ್ ಆಡಿಸಿದ್ರು. ಈ ಗೇಮಲ್ಲಿ ಸಾಂಗ್ದು ಮಧ್ಯದ ಲೈನ್ಸ್ ಹೇಳ್ತಾರೆ, ಅದನ್ನು ಕೇಳಿಸ್ಕೊಂಡ್ಬಿಟ್ಟು ನಾವು ಸಾಂಗ್ದು ಫಸ್ಟ್ ಲೈನ್ ಅಂದರೆ ಸಾಂಗ್ನ ಐಡೆಂಟಿಫೈ ಮಾಡಬೇಕು ಯಾವ ಸಾಂಗ್ ಅಂತ.
ನೆಕ್ಸ್ಟ್ ಹೇಳ. ಒಲವಿನ ಬಯಕೆಯು ಅಂದು ಮಿಲನ ಮಹೋತ್ಸವವಿಂದು.
ಹಂಗೆ ಫುಲ್ ಹೇಳ್ಬಿಡಿ, ಸ್ಟಾರ್ಟಿಂಗ್ ಬರುತ್ತೆ.
ಗೀತ ಬಾಳಿನ.
ಈಗ ವನಿತಾ ಅಕ್ಕ ಗೇಮ್ ಆಡಿಸ್ತಿದ್ದಾರೆ.
ಮಾಡ್ತಾ ಇರ್ಬೇಕು ಹಿಂಗೆ ಆಡ್ಸಿ ಆಡ್ಸಿ. ರೈಟ್ ಹ್ಯಾಂಡಲ್ಲಿ ಪಿರಮಿಡ್ ಕಟ್ಬೇಕು. ರೈಟ್ ಹ್ಯಾಂಡಲ್ಲಿ ಮುಟ್ಟಂಗಿಲ್ಲ ಬೆಲೂನು.
ಕೆಳಗಡೆಯಿಂದ ಎಷ್ಟು ಲೋಟ? ನಾಲ್ಕು ಲೋಟದಿಂದ?
ಫೈವ್ ಇಂದ.
ಐದರಿಂದ. ಐದರಿಂದ ನಾನು ನಾಲ್ಕು ಮೂರು ಎರಡು.
One minute time.
Shobhakka.
Ball ಆಡಿಸ್ಬೇಕು.
ಬೆಲೂನ್ ಆಡಿಸ್ಬೇಕು.
ಬೆಲೂನ್ ಹಿಂಗ.
ಕೈ ಹಂಗೆ ಐತೆ.
ಅದು ರಿಹರ್ಸಲ್.
ರಿಹರ್ಸಲ್ ಸರಿ.
ಅದು ಯಾರು ಯಾರಿಗೆ ಕೊಡೋದು?
ಹಾ ಹಾ ಅಷ್ಟ ಆಡ್ಸ್. ವಾವ್, ಫೋರ್. ಇನ್ನೊಂದು. ಹಾ, ಗುಡ್.
ಅಂದು ಒಗಟ್ మీద.
ಜೋಡಿಸ್ಬೇಕು.
ಕೃತಿ.
ಹಾ, ಆಡ್ಸು ಇನ್ನೊಂದು. ಎರಡು. Very good.
ಇಲ್ಲ, ಏ, ಹ್ಞೂ, ಹಾಕ್ರಿ ಹಾಕ್ರಿ, ಹಾಕ್ತಿದ್ದಾರೆ ಹಾಕ್ತಿದ್ದಾರೆ ಅವರು.
ಇನ್ನ ಇಲ್ಲ.
ಆಗ್ಲಿ ಆಗ್ಲಿ.
ವಾವ್, ಇನ್ನೊಂದಷ್ಟೇ. ಲಾಸ್ಟ್ ಆಡಿ. ಇವಾಗ ಇನ್ನೊಂದು ಗೇಮ್ ಆಡಿಸ್ತಿದಾರೆ.
ಈ ಕಡೆ ಡಾಗ್ ಡಾಗ್ ಸೌಂಡ್ಸ್ ಅಂದ್ರೆ ಬೌ. ಆನ್ಸರ್ ಗೊತ್ತಿದ್ರೆ ಬೌ ಬೌ ಅನ್ಬೇಕು. ಈ ಕಡೆ ಎಲ್ಲ ಕ್ಯಾಟ್ ಮಿಯಾ ಮಿಯಾ ಅನ್ಬೇಕು. ಫಸ್ಟ್ ಆನ್ಸರ್ ಹೇಳ್ಬಾರ್ದು. ಆನ್ಸರ್ ಗೊತ್ತಿರೋರು ಹಾ, ನೀವು ಇವ್- ನೀವೆಲ್ಲ ಬೌ ಬೌ ಅನ್ಬೇಕು, ನೀವೆಲ್ಲ ಮಿಯಾ ಮಿಯಾ ಅನ್ಬೇಕು.
ನಾವು ಬೋಬೋ ಅನ್ಬೇಕು. ಆನ್ಸರ್ ಹೇಳಂಗಿಲ್ಲ. ಮಿಯಾ ಮಿಯಾ ಅಂದ್ರೆ ಹಿಂದಕ್ಕೆ ಹೋಗ್ಬೇಕಾ?
ಇಲ್ಲ, ಆನ್ಸರ್ ಹೇಳ್ಬೇಕು.
ಅಲ್ಲ, ಈ ಕಡೆಗೆ ಡಾಗ್ ಕೊಟ್ಟಿದ್ದಾರೆ.
ಯಾವ್ದಾದ್ರು ತಗೋಬೋದು.
ಈ ಗೇಮಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಅವ್ರು ಕೇಳಿರೋ ಎಲ್ಲಾ ಕ್ವಶನ್ಸ್ಗೂ ಕೂಡ ಆನ್ಸರು ಮಾಯಿಂದನೇ ಸ್ಟಾರ್ಟ್ ಆಗಬೇಕು.
ತಂಪಾದ ಪಾನೀಯ.
ಮಿಯಾವ್.
ವ್ಯಾಪಾರಿಗಳು ಮಾಡೋದು.
ಏನ್ ಬಂತು?
ಹೇಳಿ ಆನ್ಸರ್.
ಹೇಳಿ.
ವ್ಯಾಪಾರಿಗಳು
ಮಾಡೋದು.
ವ್ಯಾಪಾರಿಗಳು ಮಾಡೋದೇನು?
ಮಾಡೋದು.
ಮಾರಾಟ.
ಮಾರಾಟ, ಕರೆಕ್ಟ್.
ಮಾರಾಟ.
ಮಾ ಇಂದ ಸ್ಟಾರ್ಟ್ ಆಗ್ಬೇಕು.
ಯಾಕೆ ಕೊಡ್ಬಾರ್ದು ಅಂತ ಹೇಳಿ.
ಇನ್ನೊಂದು ಚಾನ್ಸ್ ಸಿಗಲ್ಲ.
ಬೆಳಿಗ್ಗೆ ಇದ್ದಿದ್ರೆ ಕಾಣಲ್ಲ.
ಬೌ ಬೌ. ಮಂಜು.
ಕರೆಕ್ಟ್.
ಯೋಚನೆ ಮಾಡೋದು ಇಲ್ಲಿಂದ.
ಬೋಬೋ. ಮೆದುಳು.
ಮ- ಮೆದುಳು ಮನಸ್ಸು.
ಮೆದುಳು ಆಗಲ್ಲ, ಮಾಯಿಂದಲೇ ಶುರು ಆಗ್ಬೇಕು. ಮನಸ್ಸೇ ಸರಿ ಇದೆ.
ಮನಸ್ಸು.
ಮಾ ಅಂತ ಹೇಳಿದ್ನಲ್ಲ, ಮಾಯಿಂದ. ಮನೆಯಲ್ಲಿ ಇವರಿದ್ರೆ ಗಲಾಟೆ.
ಮಕ್ಕಳು.
ಮನೆಯಲ್ಲಿ ಇವರಿರ್ತಾರೆ.
ಮಹಾರಾಜರು.
ಕರೆಕ್ಟ್.
ರಾಣಿ ಅಂತ ಹೇಳ್ತೀರಾ, ರಾಜ ಅಂತ ಹೇಳ್ತೀರಾ?
ರಾಣಿ ರಾಜ ಎಲ್ಲ ಆಗುತ್ತೆ.
ನೀವು ಮುಂದೋಗ್ರಿ.
ಬನ್ನಿ.
ಅವ್ರು ಹೇಳ್ತಾರೆ ಇನ್ನೇನು.
ಮದರ್ ಟಂಗ್.
ಮಾತೃಭಾಷೆ. ಮಾತೃಭಾಷೆ.
ಮಾತೃಭಾಷೆ.
ಬೋಬೋ ಮಗಳು.
ವಾರದ ಒಂದು ದಿನ ಈಸಿ.
ಬೌ ಬೌ. ಸೋಮವಾರ.
ಮಂಗಳವಾರ. ವಾರದ ಒಂದು ದಿನ ಮಾಯಿಂದ ಸ್ಟಾರ್ಟ್ ಆಗೋದು ಮಂಗಳವಾರ.
ಈ ಗೇಮಲ್ಲಂತೂ ಸಖತ್ ಮಜಾ ಬಂತು. ಅದಾದ್ಮೇಲೆ ಇನ್ನೊಂದು ಗೇಮ್ ಆಡಿಸಿದ್ರು, ಅದಂತೂ ಸಖತ್ ಫನ್ನು. ಅದೇನಂದರೆ ಟೋಪಿ ಗೇಮ್ ಅಂತ. ಸೊ ಇದರಲ್ಲಿ ಎಲ್ಲರೂ ಪೇರ್ಸ್ ಆಗಿ ನಿಂತ್ಕೋಬೇಕು. ಸೊ ಪೇರ್ಸಲ್ಲಿ ನಮಗೆ ಒಂದು ಕ್ಯಾಪ್ ಹಾಕ್ತಾರೆ. ಸೊ ಆ ಕ್ಯಾಪ್ನ ಅವ್ರ ಪೇರ್ ಮಾತ್ರ ಸೇವ್ ಮಾಡಬೇಕು, ಬೇರೆ ಯಾರು ಸೇವ್ ಮಾಡೋಂಗಿಲ್ಲ. ಸೊ ಮ್ಯೂಸಿಕ್ ಸ್ಟಾಪ್ ಆದಾಗ ಯಾರ ಹತ್ರ ಕ್ಯಾಪ್ ಇರುತ್ತೋ ಅವ್ರು ಔಟ್ ಆಗ್ತಾರೆ.
ಇವಾಗ ಅಲ್ಲ, ಇವಾಗ ನಿಮ್ ನೀನು ನಿನಗೆ ನಾನು ಹಾಕಿದಾಗ ನೀನ್ ಸುಮ್ನಿರ್ಬೇಕು, ನಿನ್ ಟೋಪಿ ನೀನ್ ಪಾರ್ಟ್ನರ್ ನಿನ್ನನ್ನು ಸೇವ್ ಮಾಡ್ಬೇಕು.
ಕೈ ಕೈಯಲ್ಲಿ ಮುಟ್ಬಾರ್ದು. ಹರಿಯಣ್ಣ.
ಇವಾಗ ನೀನೇ
ಈಗ ತಾಳ್ರಿ, ಈಗ ಈಗ ಅಶ್ವಿನಿ ಹಿಂಗೆ ನೀವ್ ಹಾಕಿರ್ತೀರಾನೆ, ಅವಳು ತಕ್ಕಬಾರ್ದು, ನಾನ್ ತೆಗ್ದು ಇವ್ರಿಗೆ ಹಾಕೋದು.
ಅವ್ಳ್ ಅವಾಗ ಇವ್ರು ಸುಮ್ನಿರ್ಬೇಕು.
ಇವ್ರು ತೆಗಿಬೇಕು, ಇವ್ರು ತೆಗ್ದು ಯಾರಿಗಾದ್ರೂ ಹಾಕ್ಬೇಕು.
ಯಾರ ಟೋಪಿ ಇರುತ್ತೋ ಅವ್ರ ಪಾರ್ಟ್ನರ್ ಅವ್ರನ್ನ ಸೇವ್ ಮಾಡ್ಬೇಕು. ನಾನು ಆಮೇಲೆ ಮ್ಯೂಸಿಕ್ ಯಾರ ತಲೆ ಮೇಲೆ ಟೋಪಿ ಇರುತ್ತಾ
ನಿಮ್ಗೆ ಯಾರು ಔಟ್ ಆಗ್ಬೇಕು ಅಂತ ಇಷ್ಟ ಇರುತ್ತೋ ಯಾರ ಕೈಯಲ್ಲಿದ್ರೆ ಯಾರ ತಲೆಯಲ್ಲಿದ್ರೆ ಅವರು. ಈ ಸಿಚ್ಚಿ ಬೇರೆಯವ್ರ ಕೈಯಲ್ಲ.
ನೀವು ನೀವು ಮುಟ್ಟಂಗೆ ಇಲ್ಲ. ನೀವು ಸೇವ್ ಮಾಡ್ರಿ. ಸೇವ್ ಮಾಡ್ರಿ. ನೀವು ಸೇವ್ ಮಾಡ್ರಿ.
Out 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 out.
ಅವ್ರಿಗೆ ಹಾಕೊಂಡಿರೋ ಟೋಪಿ ಮುಟ್ಟಂಗಿಲ್ಲ.
ಲಾಸ್ಟ್ ಬರಂಗ್ ಕಾಣಲ್ಲ ಈ ಕಡೆಗೆ, ಅಲ್ಲಲ್ಲಿ ಹಾಕಂತ ಇರ್ರಿ.
ಬರುತ್ತೆ ಬರುತ್ತೆ. ಆ, ಹೌದಾ? ಹೌದಾ?
ಟೋಪಿ ಅವ್ರಿಗೆ ಔಟ್.
ಇವಾಗ ಎತ್ತತ್ರ ಬನ್ನಿ. ನೀವು ಪಾರ್ಟ್ನರ್ಗೆ ಹಾಕ, ಅವ್ರ ಅವ್ರನ್ನ ನೀವು ಸೇವ್ ಮಾಡ್ಬೇಕು, ಅವ್ರಿಗೆ ಹಾಕಂಗಿಲ್ಲ, ಆಯ್ತಾ?
ತೆಗಿಬೇಕು, ತೆಗಿಯೋದು.
ತಗೊಳ್ಳೆ.
Out out out.
ಸಲೀಸಾಯ್ತು,
ನೆಕ್ಸ್ಟ್.
ಅಲ್ಲ, ಸಲೀಸಾಯ್ತು ಅದು.
ಸ್ವಲ್ಪ ಟೈಮ್ ಕೊಡಿ. Out out.
ಸ್ವಲ್ಪ ಗ್ಯಾಪ್ ಬಿಟ್ಟು, ಒಂದ್ ಎರಡು ನಿಮಿಷ ಬಿಟ್ಟು, ಅಲ್ಲ, ಒಂದ್ ನಿಮಿಷ ಬಿಟ್ಟು.
ನೆಕ್ಸ್ಟ್ ಸ್ಟಾರ್ಟ್ ಮಾಡಿ.
ಹಾ.
Out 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 out.
ಇಲ್ಲ ಇಲ್ಲ, ಸೌಂಡ್ ಹಾಕಿ.
ಅಶ್ವಿನಿ ತಕೊಂಡ್ಲು.
ತೆಕ್ಕೊಂಡು ಮುಟ್ಟಿದ್ರ.
ಇನ್ನು ಎಷ್ಟು ಜನ ಇದ್ದೀರಾ ಈಗ?
ನಾಲ್ಕೇನಾ?
ಹೊಡಿಯಮ್ಮ,
ನಾಲ್ಕು ಪೇರ್.
ಹೊಡಿಯಮ್ಮ.
Out out
ಇಲ್ಲ, ನಾಲ್ಕಿದೆ.
out
ಆಯ್ತಾ? ಹೌದು, ಆಗೋಯ್ತು. ಸೌಂಡ್ ಆಗಿಲ್ಲಲ್ಲ, ಅಲ್ಲ, ಬೆಲ್ ಹೊಡೆದಿಲ್ಲ.
out.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೇ ಬಂಗಾರ, ನಮ್ಮ ಸಂಸಾರ ಆನಂದ ಸಾಗರ.
ಇನ್ನು ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀವಿ. ಮತ್ತೆ ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿ ಆಗೋಣಂತೆ. ಎಲ್ಲರಿಗೂ ನಮಸ್ಕಾರ, ಬಾಯ್ ಬಾಯ್.